ನಮಸ್ಕಾರ ವೀಕ್ಷಕರೇ, ಜನರ ಕೂಗು ನ್ಯೂಸ್ಗೆ ಸ್ವಾಗತ. ವಾರ್ತೆಗಳ ಮುಖ್ಯಾಂಶಗಳು. ವಿಜಯ ಸಂಕಲ್ಪ ಯಾತ್ರೆ ಬೈಕ್ ರ್ಯಾಲಿ. ವಾರ್ತೆಗಳ ವಿವರ. ಮುದ್ದೇಬಿಹಾಳ್ ರಾಜ್ಯಾದ್ಯಂತ ನಡೆಯುತ್ತಿರುವ ವಿಜಯ ಸಂಕಲ್ಪ ಯಾತ್ರೆ ನಿಮಿತ್ತ ಇಲ್ಲಿನ ಬಿಜೆಪಿ ಕಾರ್ಯಕರ್ತರು ಶನಿವಾರ ಬೈಕ್ ರ್ಯಾಲಿ ನಡೆಸಿದರು. ಪಟ್ಟಣದ ಬಿಜೆಪಿ ಕಚೇರಿಯಿಂದ ಆರಂಭಗೊಂಡ ಬೈಕ್ ರ್ಯಾಲಿಗೆ ಶಾಸಕ ಎಸ್ ಪಾಟೀಲ್ ನಡಹಳ್ಳಿ ಚಾಲನೆ ನೀಡಿದರು. ಪಟ್ಟಣದ ಅಂಬೇಡ್ಕರ್ ಸರ್ಕಲ್, ಸಂಗೊಳ್ಳಿ ರಾಯಣ್ಣ ವೃತ್ತ, ರಾಘವೇಂದ್ರ ಮಠ, ದ್ಯಾಮವ್ವನಕಟ್ಟೆ ಮುಖ್ಯ ರಸ್ತೆ, ಬಸವೇಶ್ವರ ವೃತ್ತ, ತಂಗಡಗಿ ರಸ್ತೆ, ಆಲ್ಮಟ್ಟಿ ರಸ್ತೆ, ಸಂತ ಸೇವಾಲಾಲ್ ವೃತ್ತ, ಹುಡ್ಕೋ ಕಿತ್ತೂರಾಣಿ ಚೆನ್ನಮ್ಮ ಸರ್ಕಲ್ ಮೂಲಕ ಬಿಜೆಪಿ ಕಚೇರಿಗೆ ವಾಪಸ್ ಆಗಮಿಸಿದರು. ಶಾಸಕ ಎಸ್ ಪಾಟೀಲ್ ನಡಹಳ್ಳಿ ಅವರು ಮೋದಿ ಪರವಾಗಿ ಘೋಷಣೆಗಳನ್ನು ಕೂಗಿದರು.
ಮೋದಿ लाओ, ಮೋದಿ लाओ, ಮೋದಿ लाओ। जय जवान, जय जवान, जय जवान। हर हर महादेव, हर हर महादेव, हर हर महादेव। नरेंद्र मोदी जी आगे बढ़ो, नरेंद्र मोदी जी आगे बढ़ो। जय जवान, जय जवान, जय जवान, जय जवान।
ಎಂಬ ಘೋಷಣೆಗಳನ್ನು ಕೂಗಿದರು. ಬೈಕ್ ರ್ಯಾಲಿಯಲ್ಲಿ ಬಿಜೆಪಿ ಮುಖಂಡರಾದ ಮಲ್ಕೇಂದ್ರಗೌಡ ಪಾಟೀಲ್, ಶಿವಶಂಕರಗೌಡ ಹಿರೇಗೌಡ, ಪ್ರಭು ಕಡಿ, ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಸೋಮನಗೌಡ ಬಿರಾದರ್ ಕೋಡಿಮಟ್ಟಿ, ಪುರಸಭೆ ಸದಸ್ಯರಾದ ಸದಾಶಿವ ಮಾಗಿ, ಅಶೋಕ್ ವನಹಳ್ಳಿ, ಸಂಗಮ್ಮ ದೇವರಹಳ್ಳಿ, ಸಹನಾ ಬಡ್ಗೇರ್, ಯುವ ಮುಖಂಡರಾದ ರಾಜು ಬೋಳಳ್ಳಿ, ಬಸವರಾಜ್ ಗುಲ್ಬಾಳ್, ಜಗದೀಶ್ ಪಂಪಣ್ಣವರ್, ರಾಜಶೇಖರ್ ಹೊಳಿ, ಅಶೋಕ್ ರಾಠೋಡ್, ಸಂಗಮೇಶ್ ಹುಂಡೇಕರ್ ಮತ್ತಿತರರು ಪಾಲ್ಗೊಂಡಿದ್ದರು.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಜನರ ಕೂಗು ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. SUBSCRIBE ಮಾಡಲು ಮರೆಯಬೇಡಿ.